ಅರೈಸ್ ಜನರಲ್ ಮತ್ತು ಡೆಂಟಲ್ ಕ್ಲಿನಿಕ್ನ ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ಶಿವಮೊಗ್ಗದ ಪ್ರತಿಷ್ಠಿತ ಸರ್ಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಸಹಭಾಗಿತ್ವದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರವನ್ನ ನವೆಂಬರ್ ಮೂವತ್ತರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಶಿಕಾರಿಪುರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಎದುರಿನ ಅರೈಸ್ ಕ್ಲಿನಿಕ್ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಗುರುಲಿಂಗಪ್ಪ ಶೆಟ್ಟಿ ಅವರು ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದ್ದಾರೆ.
ಅರೈ ಜನರಲ್ ಮತ್ತು ಡೆಂಟಲ್ ಕ್ಲಿನಿಕ್ನ ಮೂರನೇ ವಾರ್ಷಿಕೋತ್ಸವ ಅಂಗವಾಗಿ ಶಿವಮೊಗ್ಗ ಪ್ರತಿಷ್ಠಿತ ಸರ್ಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಸಹಭಾಗಿತ್ವದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ದಿನಾಂಕ ಮೂವತ್ತು ಹನ್ನೊಂದು ಇಪ್ಪತ್ನಾಲ್ಕರಂದು ಬೆಳಗ್ಗೆ ಶನಿವಾರ ಬೆಳಗ್ಗೆ ಹತ್ತರಿಂದ ಹನ್ನೆರಡು ಎರಡು ಗಂಟೆವರೆಗೆ ಶಿಕಾರಿಪುರದ K S R T C bus ನಿಲ್ದಾಣ ಎದುರಿನ ಅರೈಸ್ ಕ್ಲಿನಿಕ್ನ ಆವರಣದಲ್ಲಿ ಆ, ನಡೆಸ್ತಾ ಆಯೋಜಿಸುತ್ತೇವೆ. ಒಬ್ಬ ಹೃದಯ ತಜ್ಞರನ್ನ ಆ, ಸಂಪರ್ಕಿಸಬೇಕು, ಅವರಿಂದ ಸಮಾಲೋಚನೆ ಮಾಡಬೇಕು, ಅವ್ರ ಸಲಹೆ ಪಡಿಬೇಕು ಅಂದರೆ ಏನೆಲ್ಲ ವ್ಯವಸ್ಥೆಗಳಿದೆ ಅನ್ನೋದು ನಿಮಗೆಲ್ಲ ಗೊತ್ತಿದ್ದ ವಿಷಯನೇ ಇದೆ. ಅದನ್ನೆಲ್ಲ ತಪ್ಪಿಸೋದಕ್ಕೆ ನೇರವಾಗಿ ಹೃದಯ ತಜ್ಞರನ್ನ ತಾವೇ ಬೆ- ಆ, ಸಮ್ಮುಖದಲ್ಲಿ ಭೇಟಿಯಾಗಿ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಕೆಲವು ಸಹ ಇ ಸಿ ಜಿ ಮತ್ತು ಬೇರೆ ಬಿ ಪಿ ಇರ್ಬೋದು, ಮತ್ತು ಯಾವುದೇ ಕಾರಣ ನಿಮ್ಗೆ ಯಾವ ಕಾರಣದಿಂದ ಬರುತ್ತೆ ಅನ್ನೋದನ್ನು ಕೂಡ ನೀವು ಸಮಾಲೋಚನೆಯಲ್ಲಿ ತಿಳ್ಕೊಳ್ಳೋಕೆ ಒಂದು ಅವಕಾಶ ಆಗುತ್ತೆ. ಈ ಅವಕಾಶ ನಮ್ಮ ಸಂಸ್ಥೆ, ನಮ್ಮ ಆಸ್ಪತ್ರೆಯಿಂದ ನಾವು ಮಾಡಿದ್ದೀವಿ. ಸಾರ್ವಜನಿಕರು ಇದನ್ನ ಒಂದು ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕು ಅಂತಂದೇಳಿ ನಾವು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ.
ಪರೀಕ್ಷೆ, ಶುಗರ್ ಪರೀಕ್ಷೆ ಮತ್ತು ಇ ಸಿ ಜಿ ಪರೀಕ್ಷೆಯನ್ನು ಸಹ ಉಚಿತವಾಗಿ ಮಾಡಲಾಗುತ್ತದೆ.
ಪರೀಕ್ಷೆ ಅಷ್ಟೇ.
ಹಾ, ಉ- ತಪಾಸಣೆಗೆ ಅವಶ್ಯಕವಾಗಿರುವ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಗುತ್ತದೆ.
ಹೌದು ಸರ್.
ಎಕೋ ಇರಲ್ಲ ಸರ್ ಅಲ್ಲಿ.
ಇಲ್ಲ ಸರ್, ಅದು ಇಲ್ಲ.
ಎಕೋ ಇಲ್ಲ ಸರ್ ಅಲ್ಲಿ ಅಲ್ಲಿ ಆಪ್ಷನ್ ಇಲ್ಲ, ಹಾಗಾಗಿ ಮಾಡ್ತಾ ಇಲ್ಲ.
ನೆಕ್ಸ್ಟ್ ಸರ್ಜಿ ಹಾಸ್ಪಿಟ್ಲಿಗೆ ರೆಫರ್ ಆಗ್ತದೆ.
ಅದೇನಿದ್ರು ನೆಕ್ಸ್ಟ್ ಹೈಯರ್.
ಫ್ರೀ ಇರತ್ತಾ?